ಭಾರತವನ್ನು ಬಡಿದು ಬಾಯಿಗೆ ಹಾಕೊಳ್ಳೋದಕ್ಕೆ ಅಮೆರಿಕಾದ ವೆಸ್ಟೆಡ್ ಇಂಟ್ರೆಸ್ಟ್ ಕೆಲಸ ಮಾಡ್ತಾ ಇದೆಯಾ? rahul gandhi ಅಮೆರಿಕಾಗೆ ಹೋಗಿದ್ದಾರೆ, ಅಮೆರಿಕಾದಲ್ಲಿ ಭಾಷಣ ಮಾಡ್ತಾರೆ, ಅಲ್ಲಿಂದ ವಿವಾದವನ್ನು ಹೆಚ್ಚು ಮಾಡ್ತಾರೆ. rahul gandhi ಅಮೆರಿಕಾಗೆ ಹೋದಾಗಲೆಲ್ಲ ಭಾರತದಲ್ಲಿ ಚರ್ಚೆಗಳು ಶುರುವಾಗ್ತವೆ, ಭಾರತದ ಸಮಸ್ಯೆಗಳ ಬಗ್ಗೆ ಅಮೆರಿಕಾದಲ್ಲಿ ಚರ್ಚೆ ಆಗುತ್ತೆ. ಇಷ್ಟು ಮಾತ್ರ ಅಲ್ಲ, ಭಾರತದ ಒಂದಷ್ಟು ಮುಖ್ಯಮಂತ್ರಿಗಳು, ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಅಮೆರಿಕಾಗೆ ಹೋಗ್ತಾರೆ rahul gandhi ಹೋಗುವ ಮೊದಲು. ಆ ನಂತರ ಇಲ್ಲಿ ಬಹಳ ಪ್ರಮುಖವಾಗಿ ಕಾಣಿಸ್ತಾ ಇರೋದು, ಇದೆಲ್ಲದರ ಹಿಂದೆ rahul gandhi ಮಾಸ್ಟರ್ ಪ್ಲಾನ್ ಇದೆಯಾ? ಭಾರತವನ್ನು ಡಿವೈಡ್ ಮಾಡೋದಕ್ಕೆ ಹೊರಟಿದ್ದಾರಾ? ಅಮೆರಿಕದ ಡೆಮೊಕ್ರೆಟಿಕ್ ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ rahul gandhi? ಅಲ್ಲಿನ ಚುನಾವಣೆಯ ವೇಳೆಯಲ್ಲಿ ಅಲ್ಲಿನ ವೆಸ್ಟೆಡ್ ಇಂಟ್ರೆಸ್ಟ್ಗಳಿಗೆ ಭಾರತ ಬಲಿಯಾಗ್ತಾ ಇದೆಯಾ? ಭಾರತವನ್ನು ಸೌತ್ ನಾರ್ತ್ ಡಿವೈಡ್ ಮಾಡೋದಕ್ಕೆ ಅಮೆರಿಕ ರೆಡಿ ಆಗಿದೆಯಾ? ಇಲ್ಲಿ ಡೊನಾಲ್ಡ್ ಟ್ರಂಪ್ ನಾನು ಹಿಂದೂ ಧರ್ಮದ ಪ್ರೇಮಿ, ನಾನು ಭಾರತೀಯರನ್ನ ಇಷ್ಟಪಡ್ತೀನಿ ಅಂತ ಹೇಳ್ಕೊಂಡು ಅವರು ರಿಪಬ್ಲಿಕನ್ ಪಾರ್ಟಿಯಿಂದ ಕಣಕ್ಕಿಳಿದಿದ್ರೆ, ಇನ್ನೊಂದು ಕಡೆ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಜೋ ಬೈಡೆನ್ ಅವರು ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಅದರಿಂದ ಹಿಂದೆ ಸರಿದ ನಂತರ ಈ ಕಮಲಾ ಹ್ಯಾರಿಸ್ ಅವರು, ಭಾರತೀಯ ಮೂಲದ ಕಮಲಾ ಹ್ಯಾರಿಸ್ ಈಗ ಕಣದಲ್ಲಿದ್ದಾರೆ. ಭಾರಿ ಪೈಪೋಟಿ ಕಾಣಿಸ್ತಾ ಇದೆ. ಒಂದು ಕಡೆ ಅಲ್ಲಿ ಕೂಡ ಡಿವೈಡ್ ರೀತಿ ಕಾಣಿಸ್ತಾ ಇದೆ. ಯಾವ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳಿಗೆ ಡೆಮೊಕ್ರೆಟಿಕ್ ಪಾರ್ಟಿ ಅಥವಾ ಕಮಲಾ ಹ್ಯಾರಿಸ್, ಜೋ ಬೈಡನ್ ಇವ್ರು ಸಪೋರ್ಟ್ ಮಾಡ್ತಾರೇನೋ ಅಂತ ಅನ್ನಿಸ್ತಾ ಇದ್ರೆ, ನರೇಂದ್ರ ಮೋದಿ, bjp ಮತ್ತದರ ಮಿತ್ರ ಪಕ್ಷಗಳು ಡೊನಾಲ್ಡ್ ಟ್ರಂಪ್ ಅವರ ರಿಪಬ್ಲಿಕನ್ ಪಾರ್ಟಿ ಜೊತೆ ನಿಂತ್ಕೊಂಡಾಗ ಕಾಣಿಸ್ತಾ ಇದೆ. ಆದರೆ ಅಮೆರಿಕ ರಾಜಕೀಯಕ್ಕೇನು ಭಾರತದ ಬೆಂಬಲ ಇಲ್ಲ ಬಿಡಿ. ಬೆಂಬಲ ಅಂದರೆ ಅದರ ಸಹಕಾರ ಬೇಕಿಲ್ಲ. ಅಮೆರಿಕಾದ ಅದೊಂದು ದೊಡ್ಡ ಶಕ್ತಿಯಾಗಿ, ಅಮೆರಿಕ ಆರ್ಥಿಕವಾಗಿ ದೊಡ್ಡ ಶಕ್ತಿಯಾಗಿರೋದ್ರಿಂದ, ದೊಡ್ಡಣ್ಣನಾಗಿರೋದ್ರಿಂದ ಅದು ರಕ್ಷಣಾ ಸಾಮರ್ಥ್ಯ ಭಾರತಕ್ಕಿಂತ ಭಾಳಷ್ಟು ದೊಡ್ಡದಿದೆ. ಯಾವುದೇ ದೇಶದ ಮೇಲೆ ಅಮೆರಿಕ ತನ್ನ ಪ್ರಭುತ್ವ ಸಾಧಿಸುವ ಮಟ್ಟಿಗೆ ಅದರ ರಕ್ಷಣಾ ಸಾಮರ್ಥ್ಯ ಇದೆ, ಆರ್ಥಿಕ ಸಾಮರ್ಥ್ಯ ಇದೆ. ಆದರೆ ಭಾರತ ಇತ್ತೀಚೆಗೆ ಬೆಳೀತಾ ಇರೋ ವೇಗವನ್ನು ನೋಡಿದರೆ ಅಮೆರಿಕ ಕೂಡ ಭಾರತದ ಹೆಗಲ ಮೇಲೆ ಕೈ ಹಾಕಿ ತನ್ನನ್ನು ಗೆಳೆಯ ಅಂತ ಕರೀತಾ ಇದೆ. ಮೊದಲಾಗಿದ್ರೆ ನನ್ನ ಹಿಂಬಾಲಕ ಅನ್ನೋ ರೀತಿ ನೋಡ್ತಾ ಇತ್ತು. ಈಗ ಅಮೆರಿಕ ಭಾರತ ಅಮೆರಿಕದ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದೆ. ಆದರೆ ಈ ಅಮೆರಿಕಾದಲ್ಲಿ ನಡೀತಾ ಇರುವಂಥ ಚುನಾವಣೆ, ಸದ್ಯ rahul gandhi ಹೋದ ನಂತರ ಆಗ್ತಾ ಇರುವಂಥ ವಿದ್ಯಮಾನಗಳು, ಭಾರತದಲ್ಲಿ ನಿರುದ್ಯೋಗ ಇದೆ ಅಂತ ಹೇಳಿರುವಂಥದ್ದು, ಭಾರತ ಹಿಂದುಳಿದಿದೆ ಅನ್ನೋ ರೀತಿಯಲ್ಲಿ rahul gandhi ವಿದೇಶದಲ್ಲಿ ಹೋಗಿ ಬಿಂಬಿಸ್ತಾ ಇರೋದು, ಇದು ಬಹಳ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಇದರ ಹಿಂದಿನ ಘಟನೆಗಳನ್ನು ನೋಡೋದಾದರೆ, ಕೆಲವು ತಿಂಗಳುಗಳಿಂದ ಅಮೆರಿಕಾಗೆ ಎಂ ಕೆ Stalin ಹೋಗಿದ್ದಾರೆ, tamilnadu ನ ಮುಖ್ಯಮಂತ್ರಿ, telangana ದ ಮುಖ್ಯಮಂತ್ರಿ ಹೋಗಿದ್ದಾರೆ Revanth Reddy, ಈಗ rahul gandhi ಅವ್ರ ಜೊತೆ d k shivakumar ಅವರು ಹೋಗಿದ್ದಾರೆ. ಅಂದರೆ ದಕ್ಷಿಣ ಭಾರತದ ಯಾವ ರಾಜ್ಯಗಳಲ್ಲಿ bjp ಅಧಿಕಾರದಲ್ಲಿಲ್ವೋ ಆ ಎಲ್ಲ ರಾಜ್ಯಗಳು ಕೂಡ ಈ rahul gandhiಯವರ ಜೊತೆ ನಿಂತ್ಕೊಂಡು ಅಮೆರಿಕಾದ ಏನು ಈ ಚುನಾವಣೆಯ ವಿಚಾರದಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇವೆ ಅನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಅಮೆರಿಕಕ್ಕೆ ಭಾರತದ ಯಾವುದೇ ರೀತಿಯ ಸಹಕಾರದ ಅವಶ್ಯಕತೆ ಇಲ್ಲ. ಆದರೆ ಭಾರತದ ಜನಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಅಮೆರಿಕಾದಲ್ಲಿರೋದ್ರಿಂದ ಅಮೆರಿಕಾದ ಚುನಾವಣೆ ಕೂಡ ಬಹಳ ಭಾರತವನ್ನು ಅವಲಂಬಿಸಿನೇ ಇರುತ್ತೆ. ಇಲ್ಲಿ ಒಂದು ಕಡೆ ಡೊನಾಲ್ಡ್ ಟ್ರಂಪ್ ಅವರು ಹಿಂದೂ ಪರವಾಗಿ, ಭಾರತದಲ್ಲಿ ಭಾರತೀಯ ಹಿಂದೂಗಳ ಪರವಾಗಿ ಅಲ್ಲಿ ನಿಂತ್ಕೋತಾ ಇದ್ದರೆ, ಕಮಲಾ ಹ್ಯಾರಿಸ್ ಅವ್ರು ನೇರವಾಗಿ ಏನೂ ಅದನ್ನು ವಿರೋಧ ಮಾಡುವಂಥ ಸಾಧ್ಯತೆ ಇಲ್ಲ. ಆದರೆ ಕಾಂಗ್ರೆಸ್ ಅವ್ರ ಪರವಾಗಿ ನಿಂತ್ಕೋತಾ ಇದೆಯಾ, ಮೋದಿ ವಿರೋಧಿ ಶಕ್ತಿಗಳು ಕಮಲಾ ಹ್ಯಾರಿಸ್ ಪರ ನಿಂತ್ಕೋತಾ ಇದೆಯಾ ಅನ್ನುವಂಥ ಚರ್ಚೆಗಳು ಶುರುವಾಗೋದಕ್ಕೆ ಈ ಎಲ್ಲ ಘಟನೆಗಳು ಕಾರಣ ಆಗ್ತಾ ಇದೆ. ಯಾಕೆಂದರೆ ರೇವಂತ್ ರೆಡ್ಡಿ ಹೋಗಿ ಬರ್ತಾರೆ, ಆಮೇಲೆ ಎಂ ಕೆ Stalin ಅವರು ಹೋಗಿ ಒಂದಷ್ಟು ಇನ್ವೆಸ್ಟ್ಮೆಂಟನ್ನು ತೊಗೊಂಡ್ಬರ್ತಾರೆ ಅಮೆರಿಕಾದಲ್ಲಿ, ಈಗ d k shivakumar ಹೋಗಿರುವಂಥದ್ದು. ಇವರೆಲ್ಲರೂ ಕೂಡ ತೆರಿಗೆ ವಿಚಾರದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಗುಜರಾತ್, ಮಹಾರಾಷ್ಟ್ರನ ಸೇರಿಸ್ಕೊಂಡು siddaramaiahನವರು ಒಂದು ಎಂಟು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಇದು ತೆರಿಗೆಯಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಸೆಸ್ ಅಲ್ಲಿ ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ನಮಗೆ ತೆರಿಗೆಯನ್ನು ತುಂಬ ಕಡಿಮೆ ಕೊಡಲಾಗ್ತಾ ಇದೆ, ನಾವು ಅತ್ಯಂತ ಹೆಚ್ಚು ತೆರಿಗೆಯನ್ನು ಕೇಂದ್ರಕ್ಕೆ ಕೊಡ್ತಾ ಇದ್ದರೆ ನಮಗದರ ಪಾಲು ಕಡಿಮೆ ಬರ್ತಾ ಇದೆ. ಹೀಗಿರುವಾಗ ನಾವು ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಇದರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಇದು ಚುನಾವಣಾ ಪೂರ್ವದಲ್ಲೇ, ಲೋಕಸಭಾ ಚುನಾವಣಾ ಪೂರ್ವದಲ್ಲೇ ಇದನ್ನು ಕೂಡ ಒಂದು ಒಂದು ಪ್ಲ್ಯಾನ್ ಮಾಡಿಕೊಂಡು ಅದನ್ನೇ ಒಂದು ಕ್ರ ಒಂದು ದೊಡ್ಡ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡಿ ಬಿ ಜೆ ಪಿಗೆ ಹಿನ್ನಡೆ ಮಾಡುವಂಥ ಪ್ರಯತ್ನಗಳು ಆಯಿತು. ಪಿಣರಾಯಿ ವಿಜಯನ್ ದೆಹಲಿಯಲ್ಲಿ ಹೋದರು, ಅಲ್ಲಿ ಪ್ರತಿಭಟನೆ ಮಾಡಿದರು, siddaramaiah ಕೂಡ ಹೋದರು, Stalin ಕೂಡ ಹೋದರು. ಹೀಗೆ ಇದೇ ತಂಡ ಈಗ ಅಮೆರಿಕಾಗೆ ಹೋಗಿ ಬರ್ತಾ ಇದೆ ಅಂತ ಹೇಳಿದರೆ ಭಾರತದ ವಿರುದ್ಧ ಅದು ಕೂಡ rahul gandhi ಅಮೆರಿಕಾದಲ್ಲಿ ಹೇಳಿಕೆ ಕೊಡ್ತಾರೆ. ಭಾರತ ಚೈನಾ ಏನು ಚೈನಾವನ್ನು ಹ್ಯಾಂಡಲ್ ಮಾಡೋಕ್ಕೆ ನರೇಂದ್ರ ಮೋದಿ ಅವ್ರಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಆಗ್ತಾ ಇರುವಂಥ ಘಟನೆಗಳನ್ನು ನೋಡ್ತಾ ಇದ್ದರೆ rahul gandhi ಕೂಡ ಎಲ್ಲೋ ಒಂದು ಕಡೆ ಅಮೆರಿಕಾದ ರಾಜಕೀಯದಲ್ಲಿ ಭಾರತ ವಿರೋಧಿ ಹೇಳಿಕೆಗಳನ್ನ ಕೊಡುವ ಮುಖಾಂತರ ಅಲ್ಲಿ ಭಾರತದ ದಕ್ಷಿಣ ಮತ್ತು ಉತ್ತರ ಏನಿದೆ, ಭಾರತ ದಕ್ಷಿಣ ಭಾರತ ಅಂದರೆ ನಾವು ಹೆಚ್ಚಿನ ಟ್ಯಾಕ್ಸ್ ಕೊಡೋರು, ಉತ್ತರ ಭಾರತದವರು ಅದನ್ನು ಬಳಸ್ಕೊಂಡು ಮಜಾ ಮಾಡೋರು ಅನ್ನೋಂಥದ್ದೇನಿದೆ, ಆ ರೀತಿಯಲ್ಲಿ ಡಿವೈಡ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇದೆ. ದಕ್ಷಿಣ ಭಾರತದ ಮುಖ್ಯಮಂತ್ರಿಗಳೆಲ್ಲ ಅಮೆರಿಕಾಗೆ ಹೋಗಿ ಬರ್ತಾರೆ, ಅಲ್ಲಿ ಕಮಲಾ ಹ್ಯಾರಿಸ್ರನ್ನು ಭೇಟಿಯಾಗಿದ್ರು ಅಂತ ಕೂಡ ಚರ್ಚೆ ಆಗುತ್ತೆ. ಹಾಗಾದರೆ ಅಮೆರಿಕಾದ ಚುನಾವಣೆಯ ಮೇಲೆ ಭಾರತ ಭಾರಿ ದೊಡ್ಡ ಪ್ರಭಾವವನ್ನು ಬೀರುವಂಥ ಲಕ್ಷಣ ಈ ಬಾರಿ ಕಾಣಿಸ್ತಾ ಇದೆ. ಅಲ್ಲಿ ಕೂಡ divide, Republican Party Democratic Party ನಡುವಿನ ಭಾರಿ ಪೈಪೋಟಿಯಲ್ಲಿ ಭಾರತದ ಏನು ಪ್ರಭಾವ ಕೂಡ ಜೋರಾಗಿರುತ್ತೆ. ಆದರೆ rahul gandhi ವಿದೇಶದಲ್ಲಿ ನಿಂತ್ಕೊಂಡು ಭಾರತವನ್ನು ತೆಗಳ್ತಾ ಇರೋದನ್ನು ನೋಡಿದರೆ ಅದಕ್ಕೆ ಬಿ ಜೆ ಪಿಯ ನಾಯಕರು ಹರೀಶ್ ಪೂಂಜಾ ಬೆಳ್ತಂಗಡಿಯಲ್ಲಿ ಭರ್ಜರಿಯ ಕೌಂಟ್ರು ಕೊಟ್ಟಿದ್ದಾರೆ. ನೀವು ಕಾಂಗ್ರೆಸ್ನವರು ಇಲ್ಲಿ ಮುಸ್ಲಿಂ ಮುಸ್ಲಿಂ ಜನಸಂಖ್ಯೆ ಐವತ್ತು ಪರ್ಸೆಂಟ್ ಆಗೋವರೆಗೂ ಮಾತ್ರ ನೀವು ನಾಯಕರು, ಆಮೇಲೆ ಅದು ಮುಸ್ಲಿಂ ಲೀಗ್ ಆಗುತ್ತೆ.
ಆ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ rahul gandhi ಬಗ್ಗೆ ಏಕವಚನದಲ್ಲಿ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಮುಸಲ್ಮಾನರು ಫಿಫ್ಟಿ ಪರ್ಸೆಂಟ್ ಬರುವವರೆಗೆ ಮಾತ್ರ ನೀವು ಲೀಡರ್ಸ್ ಕಾಂಗ್ರೆಸ್ ಅಲ್ಲಿ. ನೀವು ಫಿಫ್ಟಿ ಪರ್ಸೆಂಟ್ ಕ್ರಾಸ್ ಆದ್ರೆ ಅವರು ಕೇರಳದಲ್ಲಿ ಮಾಡಿದ ಹಾಗೆ ನಿಮ್ಮನ್ನು ಒದ್ದು ಹೊರಗಾಕಿ ಕಾಂಗ್ರೆಸ್ ಅನ್ನು ಮುಸ್ಲಿಂ ಲೀಗ್ ಅಂತ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನೀವು ಲೀಡರ್ ಆಗಿರ್ಬೇಕಾಗ್ತದೆ ಅನ್ನುವಂಥದ್ದನ್ನು ಸಹ ನೀವು ಇವಾಗಲೇ ಅರ್ಥ ಮಾಡಿಕೊಂಡ್ರೆ ಈ ದೇಶ ಬದುಕ್ತದೆ. ಈ
ಈ ಎಲ್ಲ ಘಟನೆಗಳನ್ನು ನೋಡ್ತಾ ಇದ್ದರೆ ಜಾಗತಿಕವಾಗಿ ಭಾರತ ತುಂಬ ಸ್ಟ್ರಾಂಗ್ ಆಗ್ತಾ ಇದೆ. ಅದಕ್ಕೆ ಕಾರಣ ಭಾರತದ ಜನಸಂಖ್ಯೆ, ಭಾರತದ ಏನು ಜನ ಸಂಪನ್ಮೂಲ ಜಗತ್ತಿನ ಎಲ್ಲ ಕಡೆ ಇದೆ. ಇಲ್ಲಿನ ಇಂಜಿನಿಯರ್ಗಳು, ಇಲ್ಲಿನ ಡಾಕ್ಟರ್ಗಳು ಅಮೆರಿಕದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಭಾರತದ ಉದ್ಯೋಗಿಗಳು ತುಂಬ ಸಫಿಸ್ಟಿಕೇಟೆಡ್ ಆಗಿ ಹೆಚ್ಚಿನ ಘನತೆಯ ಉದ್ಯೋಗಗಳನ್ನು, ಪ್ರತಿಷ್ಠಿತ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಸಿ ಇ ಒಗಳೇ ಭಾರತೀಯರು. ಹಾಗಾಗಿ ಭಾರತೀಯರಿಗೆ ಎಲ್ಲ ಕಡೆ ಒಂದು ಗೌರವ ಹೆಚ್ಚುತ್ತಾ ಇದೆ. ಆದರೆ ಭಾರತದ ಗೌರವವನ್ನು ವಿದೇಶಿ ನೆಲದಲ್ಲಿ ನಿಂತ್ಕೊಂಡು ಇಲ್ಲಿ ಉದ್ಯೋಗ ಇಲ್ಲ, ಇಲ್ಲಿನ ಜನರಿಗೆ ಕಷ್ಟ ಆಗಿದೆ ಅಂತ rahul gandhi ಮನೆ ಮರ್ಯಾದೆನ ಬೀದಿಲಿ ನಿಂತ್ಕೊಂಡು ತೆಗಿತಾ ಇದ್ದಾರಲ್ಲ ಅಂತ ಜನ ಕೂಡ ಬೈಕೊಳ್ತಾ ಇದ್ದಾರೆ. ಇದು ಸದ್ಯಕ್ಕೆ rahul gandhi ವಿದೇಶಕ್ಕೆ ಹೋದ ಕೂಡಲೇ ಭಾರತನ ಬೈಯೋದಕ್ಕಿಂತ ನಾವು ಹೇಳೋದು, ಅವ್ರು ಲೋಕಸಭೆಯಲ್ಲೇ ಇರ್ತಾರೆ, ಅಧಿವೇಶನಗಳು ನಡೀತವೆ, ಎದುರುಗಡೆನೇ ಪ್ರಧಾನಿ ಇರ್ತಾರೆ. ಮತ್ತು ಅವರು ಪ್ರಧಾನಿ ನಂತರ ವಿಧ ವಿರೋಧ ಪಕ್ಷದ ನಾಯಕ ಅಂದರೆ ಶ್ಯಾಡೋ ಸಿ ಎಮ್ ಆಗಿರ್ತಾರೆ, ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಪ್ರಧಾನಿಯ ನಂತರ ಈ ದೇಶದ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ rahul gandhi ಅವರದ್ದೇ ಆಗಿರುತ್ತೆ, ವಿರೋಧ ಪಕ್ಷದ ನಾಯಕನದ್ದೇ ಆಗಿರುತ್ತೆ. ಅಂಥ ವಿರೋಧ ಪಕ್ಷದ ನಾಯಕ ಬೇರೆ ದೇಶಗಳಲ್ಲಿ ಹೋಗಿ ಸ್ವತಃ ತನ್ನ ದೇಶದ ಮರ್ಯಾದೆಯನ್ನೇ ತೆಗಿತಾ ಬಂದರೆ ಈ ದೇಶದ ನೂರೈವತ್ತು ಕೋಟಿ ಜನರ ಘನತೆ, ಸ್ವಾಭಿಮಾನದ ಪ್ರಶ್ನೆ ಅದು. ಹಾಗಾಗಿ rahul gandhi ಅವರ ಮೇಲೆ ಕೆಂಗಣ್ಣು ಬೀರ್ತಾ ಇವೆ bjp, ಅದರ ಮಿತ್ರ ಪಕ್ಷಗಳು. ಇದು ಸಹಜ, ಇದೇನು ಮೊದಲಲ್ಲ. rahul gandhi ಈ ಹಿಂದೆ ಕೂಡ ಪದೇ ಪದೇ ಬೇರೆ ಬೇರೆ ಯೂನಿವರ್ಸಿಟಿಗಳಿಗೆ ಹೋಗೋದು, ಅಲ್ಲಿ ಭಾರತದಲ್ಲಿರುವಂಥ ಸಮಸ್ಯೆಗಳನ್ನು ತೆಗೆದು ತೆಗೆದು ಮಾತಾಡೋದು, ಭಾರತದ ಬಗ್ಗೆ ಹೆಮ್ಮೆ ಮೂಡುವ ಹಾಗೆ, ಭಾರತದ ಬಗ್ಗೆ ಒಂದು ಎಲ್ಲರೂ ಕೂಡ ಮೆಚ್ಕೊಳ್ಳುವ ಹಾಗೆ ನೂರಾರು ವಿಚಾರಗಳನ್ನು ಬೇರೆ ಬೇರೆ ದೇಶಗಳಿಂದ ಬಂದಂಥ ಯೂಟ್ಯೂಬರ್ಗಳು ಮಾಡ್ತಾರೆ. ಭಾರತ ಎಷ್ಟೊಂದು ಡೈವರ್ಸ್ ಕಂಟ್ರಿ ಅಲ್ಲ, ಎಷ್ಟೊಂದು ವೆರೈಟಿ ಇದೆ, ಇಲ್ಲಿ ಎಷ್ಟು ಕಲ್ಚರ್ ಎಷ್ಟು ಕಲರ್ಫುಲ್ ಇದೆ, ಎಂಥ ಹಬ್ಬಗಳಿದೆ, ಇಲ್ಲಿನ ಜನ ಎಷ್ಟು ಒಳ್ಳೆಯವರು, ಇದನ್ನು ಮಾತಾಡ್ತಾ ಇದ್ದರೆ rahul gandhi ಅದನ್ನು ಮಾತಾಡೋದು ಬಿಟ್ಟು ಭಾರತದಲ್ಲಿ ಸಮಸ್ಯೆ ಇದೆ ಅಂತ ಮಾತಾಡ್ತಾ ಇರೋದು ಇದು ಅವರಿಗೆ ಅಂಟ್ಕೊಂಡಿರುವಂಥ ಚಾಳಿ ಅಂಥೇಳಿ ಈಗ ವಿರೋಧ ಪಕ್ಷಗಳವರು ಅವ್ರ ಮೇಲೆ ಚಾಟಿ ಬೀಸ್ತಾ ಇದ್ದಾರೆ.